Two. Okay, clap. One, two, three, four, five, six. Second. ನಮಸ್ಕಾರ, ನನ್ನ ಹೆಸರು ಪ್ರಿಯಾ ಪ್ರಶಾಂತ್ ಅಂತ. ನಾನೊಬ್ಬ ಮಾಡೆಲ್, ಡಾನ್ಸರು ಮತ್ತು ಆಂಟ್ರಪ್ರೆನರು. ಸೊ ಇವತ್ತಿನ ಬಗ್ಗೆ ಏನು ಅಂದರೆ, ನವರಾತ್ರಿಯಲ್ಲಿ ನಾವು ಯಾವ ಥರ ದಾಂಡಿಯಾ ಮತ್ತು ಗರ್ಭಾ ಡ್ಯಾನ್ಸ್ನ ಆಡ್ತೀವಿ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಎವ್ರಿ ಡೇ ಅಂದರೆ ಪ್ರತಿಯೊಂದು ದಿನಾನೂ ನಾವು ಗರ್ಭಾ ಆಡೋದಕ್ಕೋಸ್ಕರ, ದಾಂಡಿಯಾ ಆಡೋದಕ್ಕೋಸ್ಕರ ನಾವು ಅಲ್ಲಿ ಹೋಗ್ತೀವಿ. ಸೊ ಪರ್ಫಾರ್ಮೆನ್ಸ್ ಅಂದರೆ ಒಂದು ಸುಮಾರು ಏಳು ಗಂಟೆಯಿಂದ ರಾತ್ರಿ ಹನ್ನೆರಡೂವರೆ ಒಂದು ಗಂಟೆವರೆಗೂ ನಾವು ಕಂಟಿನ್ಯೂಸ್ ಆಗಿ ಗರ್ಭಾ ಮತ್ತು ದಾಂಡಿಯಾನ ಅಲ್ಲಿ ಆಡ್ತಾ ಇರ್ತೀವಿ. ಸೊ ವೆರಿ ಸಿಂಪಲ್ ಸ್ಟೆಪ್ ನಾನು ನಿಮಗೆ ಒಂದು ಹೇಳ್ತೀನಿ ಹೇಗೆ ಮಾಡಬೇಕು ಅಂತ. ತುಂಬ ವೆರಿ ಈಸಿ ಸ್ಟೆಪ್ ಅಂತ ಹೇಳೋದು. ಸೊ ಆ ಸ್ಟೆಪ್ನ ನಾನು ತೋರಿಸ್ತೀನಿ ನೋಡಿ ನಿಮಗೆ. ಜಸ್ಟ್ ನೋಡಿ, ಹೀಗೆ ಒಂದು, ಎರಡು, ಹೀಗೆ ಮೂರು, ನಾಲ್ಕು, then round, ಮತ್ತು ಒಂದು, ಎರಡು, ಮೂರು, ನಾಲ್ಕು, ಹೀಗೆ ಮತ್ತು ರೌಂಡ್. ಈ ಥರ ಸಿಂಪಲ್ಲಾಗಿ ಎಲ್ಲರೂ ಎಲ್ರಿಗೂ ಎಲ್ಲರೂ ದಾಂಡಿಯಾನ ಕಲ್ತಿರೋದಿಲ್ಲ, ಹಾಗೆ ಎಲ್ಲರೂ ಕೂಡ ಗರ್ಭಾನ ಕಲ್ತಿರೋದಿಲ್ಲ, ಗರ್ಭಾ ಡ್ಯಾನ್ಸ್ನ. ಬಟ್ ಇದು ತುಂಬ ಸಿಂಪಲ್ ಇರೋದ್ರಿಂದ ಈ ಸ್ಟೆಪ್ನ ಎಲ್ಲರೂ ಮಾಡ್ಕೊಂಡು ಹೋಗ್ತಾರೆ. ಇದೇ ಸ್ಟೆಪ್ ಕಂಟಿನ್ಯೂಸ್ ಆಗಿ ಮಾಡ್ತಾ ಇರ್ತಾರೆ. ಹೀಗೆ ಡ್ಯಾನ್ಸ್ ಮಾಡಿ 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 ಅಲ್ಲೇನೇ ಗರ್ಭಾ ಡ್ಯಾನ್ಸ್ ಮಾಡುವಾಗಲೇ ಕಾಂಪಿಟೇಷನ್ಸ್ಗಳು ಇರುತ್ತೆ. ಯಾರು ಎಷ್ಟೊತ್ತು ಡ್ಯಾನ್ಸ್ ಮಾಡ್ತಾರೆ ಅವರಿಗೊಂದು ಪ್ರೈಸ್ ಇರುತ್ತೆ. ಹೀಗೆ ಎಷ್ಟು ಚಂದ ಡ್ರೆಸ್ ಮಾಡ್ಕೊಂಡಿರ್ತಾರೆ ಅಂತಂದರೆ ಅವ್ರದ್ದೆಲ್ಲ ನೀವು ನೋಡಬೇಕು, ಜ್ಯುವೆಲ್ರಿ ಆಗಲಿ ಪ್ರತಿಯೊಂದು ಟೋಟಲಿ ಡಿಫ್ರೆಂಟ್ ಆಗಿರುತ್ತೆ ಅಂತ ಹೇಳ್ಬೋದು. ಅದರ ತಕ್ಕ ಹಾಗೆ ಲೆಹೆಂಗಾ ಇರ್ಬೋದು, ಆ ಥರನೇ ಆ ಒಂದು ಬ್ಲೌಸ್ ಇರ್ಬೋದು, ಹಾಗೇನೇ ಒಂದು ದುಪಟ್ಟ ಇರ್ಬೋದು, ಅದ್ರ ತಕ್ಕ ಹಾಗೆ ಮ್ಯಾಚಿಂಗ್ ಆಗುವಂಥ ಮೆಟಲ್ ಜ್ಯುವೆಲ್ರೀಸ್ನ ಹಾಕೊಂಡಿರ್ತಾರೆ. ಸೊ ಆ ಒಬ್ಬೊಬ್ಬರನ್ನು ನೋಡೋದಕ್ಕೆ ಅಷ್ಟು ಕಣ್ಣು ಅಷ್ಟು ಚೆ ಖುಷಿ ಆಗತ್ತೆ ಅಂತಂದರೆ ಎಲ್ಲರೂ ಅಷ್ಟು ಸುಂದರವಾಗಿ ಕಾಣಿಸ್ತಾ ಇರ್ತಾರೆ. ಹಾಗೆ ಗರ್ಭಾನೂ ಕೂಡ ತುಂಬ ಚೆನ್ನಾಗಿ ಎಲ್ಲರೂ ಗರ್ಭಾ ಡ್ಯಾನ್ಸ್ನ ಮತ್ತು ಕೋಲಾಟ ಏನು ದಾಂಡಿಯಾನ ಅಲ್ಲಿ ಆಡ್ತಾರೆ. ಸೊ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ನಮ್ಮ ಕರ್ನಾಟಕದಲ್ಲಿ ನಾವು ಕೋಲಾಟ ಅಂತ ಆಡ್ತೀವಿ. ಅಂದರೆ ಅದರ ಸ್ಟೈಲೇ ಬೇರೆ ಇರುತ್ತೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಕಚ್ಚೆ ಕಟ್ಕೊಳ್ತೀವಿ, ಕೋಲಾಟ ಆಡ್ತೀವಿ. ಜಾನಪದ ನೃತ್ಯದಲ್ಲಿ ನಾವು ಕೋಲಾಟನ ಆಡ್ತೀವಿ ಅಲ್ವಾ? ಆದರೆ ಇಲ್ಲೇ ಬೇರೆ. ಇಲ್ಲಿ ದಾಂಡಿಯಾ ಅಂತಂದರೆ ಗುಜರಾತಿಗಳು ಅವ್ರದ್ದೇ ಮೇನ್ ಫೇ ಇದು ಗು ದಾಂಡಿಯಾ ಆಡೋದು. ಸೊ ಅವ್ರ ಸ್ಟೈಲಿಂಗೇ ಬೇರೆ, ನಮ್ಮ ಸ್ಟೈಲಿಂಗೇ ಬೇರೆ. ಬಟ್ ಎರಡೂ ಒಂದು ರೀತಿಯಿಂದ ಮ್ಯಾಚ್ ಆಗೋದು ಹೇಗೆ ಅಂತಂದರೆ, ಇವು ನಾವು ಕೋಲಾಟ ಆಡ್ತೀವಿ, ಅವರು ದಾಂಡಿಯಾ ಆಡ್ತಾರೆ, ಅಷ್ಟೇ ಡಿಫ್ರೆನ್ಸು. ಬಟ್ ಇಬ್ಬರೂ ಯೂಸ್ ಮಾಡೋದು ಕೋಲ್ಗಳನ್ನೇ. ನಾವು ಈ ಥರ ನಾವೊಂದು ಏನಂದರೆ ಕ್ಲಾಸಿಕಲ್ ಟಚ್ಚಲ್ಲಿ ನಾವು ಕೋಲಾಟನ ಆಡ್ತೀವಿ. ಆದರೆ ಅವರು ದಾಂಡಿಯಾನ ಬಂದು ಡಿಫ್ರೆಂಟ್ ಸ್ಟೈಲಲ್ಲಿ ಅವರು ದಾಂಡಿಯಾ ಆಡ್ತಾರೆ. ತುಂಬ ಚೆನ್ನಾಗಿರುತ್ತೆ ಅದು, ಕಂಟಿನ್ಯೂ ಇರುತ್ತೆ. ಅವ್ರದ್ದು ಒಂದೇ ಸ್ಟೆಪ್ಪು ಕಂಟಿನ್ಯೂ ಆಗ್ತಾ ಹೋಗುತ್ತೆ, ಒಂದೇ ಒಂದು ಅಥವಾ ಎರಡು ಸ್ಟೆಪ್ಪು ಕಂಟಿನ್ಯೂ ಆಗ್ತಾ ಹೋಗುತ್ತೆ. ನಮ್ದೇನಂತಂದರೆ ಕೋಲಾಟದಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೆಪ್ಸ್ನ ನಾವು ಹಾಕ್ತೀವಿ, ಅಷ್ಟೇ ಡಿಫ್ರೆನ್ಸು ನಮಗೂ ಅವ್ರಿಗೂ. ಈಗ ಏನಾಗಿದೆ ಅಂತಂದರೆ ಈ ದಾಂಡಿಯಾ ಅನ್ನೋದು ಎಷ್ಟು ಫೇಮಸ್ ಆಗಿಬಿಟ್ಟಿದೆ ಅಂತಂದರೆ, ನಾವು ನಮ್ಮವರು ಕೂಡ, ಅಂದರೆ ಈಗ ಸೌತ್ ಕಡೆಯವರು ಕೂಡ ನಾವು ಅಲ್ಲಿಗೆ ಹೋಗ್ತೀವಿ. ಹೋಗಿ ನವರಾತ್ರಿದ ಒಂಬತ್ತು ದಿನ ದಾಂಡಿಯಾ ಕೂಡ ಅವ್ರ ಜೊತೆ ಸೇರಿಕೊಂಡು ನಾವು ದಾಂಡಿಯಾನ ಆಡ್ತೀವಿ. Two three four five six. ಅಲ್ಲೇ ಮಾಡೋಣ, ಹಿಂಗೆ ಹಿಂಗೆ ಟ್ರಿಪಲ್ ಅಷ್ಟೇ. ಹಾಂ ಹಾಂ ಓಕೆನಾ? Two okay clap. One two three four five six second. ಎಲ್ಲರಿಗೂ ನವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು. Thank you so much.
ಇಂತಹ ಫೆಸ್ಟಿವ್ ಸೀಸನ್ ಫ್ಯಾಷನ್ ಟಿಪ್ಸ್ಗಳಿಗಾಗಿ Vishwavani TV special like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.